ಈ ದಿವಸ ನಮ್ಮ ಡಾಬಸ್ಪೇಟ್ ಲಿಮಿಟ್ಸಲ್ಲಿ ಒಂದು ಇನ್ಸಿಡೆಂಟ್ ಆಗಿದೆ. ಆ ಇನ್ಸಿಡೆಂಟ್ ಏನು ಅಂತಂದರೆ, ಎರಡು ವಾಹನಗಳು ಬರ್ತಾ ಇರ್ತವೆ. It's a road rage, road rage ಅಂತ ನಾವು ಹೇಳ್ತೀವಿ, ರೋಡ್ ರೇಜ್ ಇನ್ಸಿಡೆಂಟ್. ಆ ಇನ್ಸಿಡೆಂಟಲ್ಲಿ ಒಂದು ವಾಹನ XUV ಇದೆ, ಒಂದು ಇನೋವಾ ಕಾರ್ ಇದೆ. XUVಯಲ್ಲಿ ಇರುವಂಥದ್ದು ಇನೋವಾದಲ್ಲಿ ಇಬ್ಬರ ಮಧ್ಯೆ ಒಂದು ಅವರು ಹಿಂದೆ ಬರ್ತಾರೆ, ಅವ್ರು ಮುಂದೆ ಬರ್ತಾರೆ, ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗಿರೋದ್ರಿಂದ ಗಾಡಿಗಳನ್ನ ಸೈಡಿಗೆ ತಗೊಂತಾರೆ. ಸೈಡಿಗೆ ತಗೊಂಡಾಗ ಈ ಇನೋವಾ ಇದು XUVಯಲ್ಲಿರುವಂಥ ಯಾರು ಡ್ರೈವರು ಮತ್ತು ಗನ್ಮೆನ್ಗಳು ಅವರು ಅವರ ಇನೋವಾ ಗಾಡಿಯಲ್ಲಿರುವಂಥ ಇಬ್ಬರು ವ್ಯಕ್ತಿಗಳಿರ್ತಾರೆ. ಅವ್ರ ಹತ್ರ ಹೋಗ್ಬಿಟ್ಟು ಜಗಳ ಆಗುತ್ತೆ. ಆಮೇಲೆ ಅವ್ರಿಗೆ ಹೊಡೆದಿರ್ತಾರೆ. ಆ ಪ್ರಕಾರ ಅವ್ರಿಗೆ ಹೊಡೆದಿದ್ದು, ಆಮೇಲೆ ಸ್ವಲ್ಪ ಅಲ್ಲಿ ಒಳಗಡೆ ಇರೋರಿಗೂ ಸ್ವಲ್ಪ ತಳ್ಳಾಟ ಆಗಿದೆ, ಅಲ್ಲಿ ಒಳಗಡೆ ಇದ್ದವ್ರಿಗೂ ಒಂದು ಹೊಡೆದಿದ್ದಾರೆ ಅಂತ ಒಂದು ಕೇಸು. ಆ ಪ್ರಕಾರ ನಾವು ಇಲ್ಲಿ ಒಂದು ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ Dobbaspet police station ಕೇಸಲ್ಲಿ. Section 1172, 126 sub clause 2, 74, 351 sub clause 3, 352 sub clause 3 and 5 ಇಷ್ಟು BNS ಅಡಿಯಲ್ಲಿ ನಾವು ಕೇಸನ್ನು ರಿಜಿಸ್ಟರ್ ಮಾಡಿದ್ದೀವಿ. ಈ ಕೇಸಲ್ಲಿ ಆರೋಪಿಗಳು 3 ಜನ ಆರೋಪಿಗಳ ಹೆಸರನ್ನು ಕೊಟ್ಟಿದ್ದಾರೆ. ಆ ಪ್ರಕಾರ ನಾನು ಅದನ್ನು ತನಿಖೆ, ಅನಂತ್ ಕುಮಾರ್ ಹೆಗಡೆ ಮತ್ತು ಇನ್ನೊಬ್ರು ಡ್ರೈವರು, ಇನ್ನೊಬ್ರು ಗನ್ಮ್ಯಾನ್ ಅಂತ ಹೇಳಿದ್ದಾರೆ. ಮತ್ತೆ ಅದ್ರ ಜೊತೆಗೆ ಇನ್ನೊಂದು 4 ಜನ ಇದ್ರು ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಅವರು ಮೆನ್ಷನ್ ಮಾಡಿದ್ದಾರೆ. ಇಷ್ಟು ಈ ಡೀಟೇಲ್ಸ್ ಇದೆ. ಇದನ್ನ ಫರ್ದರ್ ಈಗ ಫಸ್ಟ್ ನಾವು FIR ಮಾಡಿದ್ದೀವಿ. FIR ಆದ ನಂತರ ನಮ್ಮ ತನಿಖಾಧಿಕಾರಿಗಳು ಅದನ್ನು ಕಂಟಿನ್ಯೂ ಮಾಡ್ತಾರೆ ಇನ್ವೆಸ್ಟಿಗೇಷನ್. ಆಮೇಲೆ ಇದ್ರೊಳಗೆ ಇರುವಂಥದ್ದು ಏನು ಇದೆ, ಅತ್ಯಂತ ಸೀರಿಯಸ್ ನಾವು ಕೇಸನ್ನ ಗಂಭೀರತೆಯಿಂದ ನಾವು ಅದನ್ನು ತಗೊಂಡ್ಬಿಟ್ಟು ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ. ಎಲ್ಲ ಸೆಕ್ಷನ್ಸ್ ಕೂಡ ಆ್ಯಡ್ ಮಾಡಿದ್ದೀವಿ. ಅದೇ ರೀತಿ ತನಿಖಾನು ಕೂಡ ನಾವು ಈಗ ಶುರು ಮಾಡ್ತೀವಿ. ಆ ಪ್ರಕಾರ ಫರ್ದರ್ ನಿಮಗೆ ಮತ್ತೆ ಅಪ್ಡೇಟ್ ಮಾಡ್ತೀವಿ. ಇದ್ರೊಳಗೆ ಏನೋ ಇಂಜುರಿ ಏನು ಆಗಿದ್ದಾರೆ ಅವರು ತುಮಕೂರು ಆಸ್ಪತ್ರೆಯಲ್ಲಿದ್ದಾರೆ. ಅದಕ್ಕೆ ಫಸ್ಟ್ ನಾವು ಇಂಜರ್ಡ್ಗೆ ನಾವು ಟ್ರೀಟ್ಮೆಂಟ್ ಆಗಿ ನೋಡಬೇಕಾಗಿದೆ. ಅದನ್ನು ನೋಡ್ಬಿಟ್ಟು ಫರ್ದರ್ ತನಿಖೆ ಮಾಡಿ ಮತ್ತೆ ನಿಮಗೆ ನಾನು ನಾಳೆ ಅಪ್ಡೇಟ್ ಕೊಡ್ತೀನಿ.
A1 ಯಾರು ಸರ್? A1 ಯಾರು ಸರ್?
ನಿಮಗೆ ಹೇಳಿದ್ದಾಗಿದೆ, 3 ಜನ ಅದರೊಳಗಿದ್ದಾರೆ. ಅನಂತ್ ಕುಮಾರ್ ಹೆಗಡೆ ಅವರ ಗನ್ಮ್ಯಾನ್ ಮತ್ತೆ ಅವರು ಡ್ರೈವರ್ 3 ಜನ ಇದ್ದಾರೆ. ಅದ್ರ ಜೊತೆಗೆ ಇನ್ನೂ 4 ಜನ ಅಂತ ಅವರು FIR ಕೊಟ್ಟಿದ್ದಾರೆ. ಅದನ್ನು ಕೂಡ ನಾವು
ಕಂಪ್ಲೇಂಟ್ ಕೊಟ್ಟವ್ರು ಕಂಪ್ಲೇಂಟ್ ಕೊಟ್ಟವ್ರು ಯಾರು ಸರ್?
ಸರ್, ಗನ್ ಇಟ್ಕೊಂಡು ಬೆದರಿಸಿದ್ರು ಅನ್ನೋ ಆರೋಪ.
ಅಷ್ಟೇ ಡೀಟೇಲ್ಸ್, ನಾನು ಹೆಸರು ಡೀಟೇಲ್ಸ್ ಕೊಡಲ್ಲ.
ಕಂಪ್ಲೇಂಟ್ ಕೊಟ್ಟವ್ರು ಯಾರು?
ಸರ್, ಗನ್ ಇಟ್ಕೊಂಡು ಬೆದರಿಸಿದ್ರು ಅಂತ ಆರೋಪ ಕೇಳ್ಬಂದಿದೆ ಸರ್.
ಅದನ್ನು ಚೆಕ್ ಮಾಡ್ತೀವಿ. ಎಲ್ಲನೂ ತನಿಖೆ ನಾವು ಮಾಡ್ಬೇಕಾಗಿದೆ. ಪ್ರತಿಯೊಂದು ಆಸ್ಪೆಕ್ಟ್ ಅನ್ನ ಇದರೊಳಗೆ ಒಂದೊಂದು ಅಂಶಗಳು ಕೂಡ ನಾವು ಸೀರಿಯಸ್ ಆಗಿ ಅದನ್ನ ನಾವು ಗಮನ ಇಟ್ಕೊಂಡ್ಬಿಟ್ಟು ಅದನ್ನ ನಾವು ಫರ್ದರ್ ತನಿಖೆಯನ್ನು ಮಾಡ್ತೀವಿ. ಆದಷ್ಟು ಬೇಗ ನಿಮ್ಗೆ ನಾಳೆನೆ ನಾನು ನಿಮ್ಗೆ ಮತ್ತೆ ಅಪ್ಡೇಟ್ ಮಾಡ್ತೀನಿ. ಯಾರ್ಯಾರು ಅರೆಸ್ಟ್ ಆಗಿದ್ದಾರೆ ಅದನ್ನು ಕೂಡ ಮಾಡ್ತೀನಿ.
ಅಲ್ಲ, ಕಂಪ್ಲೇಂಟ್ ಅಲ್ಲಿ ಇದೆಯಾ ಸರ್?
ಈಗೇನಾದ್ರು ವಶಕ್ಕೆ ಪಡ್ಕೊಂಡಿದ್ದೀರಾ ಸರ್?
ಸರ್, ಕಂಪ್ಲೇಂಟ್ ಅಲ್ಲಿ ಇದೆಯಾ? ಗನ್ ಇಟ್ಟು ಬೆದರಿಕೆ ಹಾಕಿರೋದು ಅಂತ ಆ ಥರ ಏನೋ ಇದೆಯಾ? ಕಂಪ್ಲೇಂಟ್ ಅಲ್ಲಿ ಕೊಟ್ಟಿದ್ದಾರೆ.
ಕಂಪ್ಲೇಂಟ್ ಆಗಿದೆ, ಎಲ್ಲ ಇದೆ. ಕಂಪ್ಲೇಂಟ್ ಅಲ್ಲಿ ನಿಮಗೆ ನಾನು ಮಾಹಿತಿ ಕೊಡ್ಬೇಕಂತಿಲ್ಲ, ನಾನು ಬ್ರೀಫ್ ಆಗಿ ನಾ ಹೇಳೋದು. ಅದು ಕಂಪ್ಲೇಂಟ್ ಆಗಿದೆ.
ಸರ್, ಈಗ ಯಾರನ್ನಾದ್ರೂ ಅರೆಸ್ಟ್ ಮಾಡಿದ್ದೀರಾ?
ನಾವು ಅವರು ಸೆಕ್ಯೂರ್ ಮಾಡಿದೀವಿ, ಎಲ್ಲ ಇದೆ.
ಅಲ್ಲ, ಮೂವರನ್ನ ಸೆಕ್ಯೂರ್ ಮಾಡಿ.
ಅದು ಡೀಟೇಲ್ಸ್ ನಾವು ನಿಮ್ಗೆ ಹೇಳ್ತೀವಿ ಆಮೇಲೆ.
ಅನಂತ್ ಕುಮಾರ್
ಅದನ್ನ ನಿಮ್ಗೆ ಅಪ್ಡೇಟ್ ವೇಟ್ ಮಾಡಿ.
sir, Ananth Kumar secure ಆಗಿದೆ
okay, ನಾವೆಲ್ಲರಿಗೂ ಯಾರು ಇದ್ರೊಳಗೆ ಸ್ಪೆಸಿಫಿಕ್ ಆಗಿ ಏನ್ ಕೇಸಲ್ಲಿ ಇದೆ ಅದನ್ನ ನಾವು ಯಾರು ಆರೋಪಿಗಳಿದ್ದಾರೆ ಅದನ್ನ ನಾವು ತನಿಖೆಗೆ ನಾವು ತಗೋಬೇಕು. ಅವ್ರನ್ನ ಸೆಕ್ಯೂರ್ ಮಾಡಿದ್ದೀವಿ. ಫರ್ದರ್ ನಾನು ನಿಮ್ಗೆ ನಾಳೆ ಅಪ್ಡೇಟ್ ಕೊಡ್ತೀನಿ.
ಸರ್. ಮಗ ಇದ್ದಾನ ಅನಂತ್ ಕುಮಾರ್ ಮಗ ಕೂಡ ಇದ್ರು.
ಅಲ್ಲ,
ನೋಡಿ, ಎಲ್ಲರದು ನನ್ನ ಹೆಸರು ಡೀಟೇಲ್ಸ್ ನಾನು ಹೇಳೋಕ್ಕಾಗಲ್ಲ. ನಿಮ್ಗೆ ಸ್ಪೆಸಿಫಿಕ್ ಆಗಿ ಆಲ್ರೆಡಿ ಕಂಪ್ಲೇಂಟ್ ಅಲ್ಲಿ ಯಾರು ಇದ್ರು ಅಂತ ಅದು ಹೇಳಿದ್ದಾರೆ. ಆ ಪ್ರಕಾರ ನಾವು ಅವ್ರಿಗೆ ಸೆಕ್ಯೂರ್ ಮಾಡಿದ್ದೀವಿ. ಅದಾದ ನಂತರ ಫರ್ದರ್ ತನಿಖೆ ಒಂದು ನಮ್ದು ಪ್ರೊಸೀಜರ್ ಇದೆ, ಆ ಪ್ರಕಾರ ತನಿಖೆ ಮಾಡಿಬಿಟ್ಟು ಸೆಕ್ಯೂರ್ ಮಾಡಿ
ಅಲ್ಲ, ಸೆಕ್ಯೂರ್ it's ಮೀನ್ ಅರೆಸ್ಟ್ ಅಂತ ಹೇಳ್ಬೋದು ಸರ್, ಅರೆಸ್ಟ್ ಅಂತ ಹೇಳ್ಬೋದು.
ಸೆಕ್ಯೂರ್ ಮಾಡಿದೀವಿ. ಅವ್ರಿಗೆ ತನಿಖೆ ಒಳಪಟ್ಟು ಆಮೇಲೆ ಅವ್ರಿಗೆ ನಾವು ಅರೆಸ್ಟ್ ಮಾಡೋದು ಸ್ಟಾರ್ಟ್ ಮಾಡ್ತೀವಿ.
ಸರ್, ಅವ್ರು ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದ್ರು?
ಸರ್, ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದ್ರು ಅಂತ?
ಅವರು ತುಮಕೂರಿಂದ ಬೆಂಗಳೂರು.
ಬೆಂಗಳೂರು.
Okay, thank you.